ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾದ ರಿಷಬ್ ಶೆಟ್ಟಿಯವರ ಸೇಸ್ತೋ ಕಾಂತಾರ ಚಾಪ್ಟರ್ 1 ಎಂಬ ಚಿತ್ರೀಕರಣ ಶಿವಮೊಗ್ಗದ ಹೊಸನಗರದ ಮಾನಿ ಜಲಾಶಯದ ಹಿನ್ನೀರೆಯಲ್ಲಿ ನಡೆಯುತ್ತಿರುದೆ. ಆದರೆ ಈ ವೇಳೆ ಒಂದು ದೊಡ್ಡ ಅವಘಡವನ್ನೇ ಸಂಭವಿಸಿತು. ಜೂನ್ 14ರಂತ ಶೂಟಿಂಗ್ ಸಮಯದಲ್ಲಿ ದೋಣಿ ಮುಗುಚಿದ ಪರಿಣಾಮ 30ಕ್ಕೂ ಹೆಚ್ಚು ಕಲಾವಿದರು ನೀರಲ್ಲಿ ಮುಳುಗಿ ಹೋದರು. ಅದೃಷ್ಟವಶಾತ್ ರಿಷಬ್ ಶೆಟ್ಟಿ ಸೇರಿಂದ ಎಲ್ಲಾ ಕಲಾವಿದರನ್ನು ರಕ್ಷಿಸಲು ಸಾಧ್ಯವಾಯಿತು. ಸ್ಥಳೀಯ ಜನರು ಹಾಗೂ ಚಿತ್ರತಂಡದ ಇತರರು ಸಹಾಯ ಮಾಡಿ ಹಾನಿಯನ್ನು ತಪ್ಪಿಸಿದರು. ಇದರಿಂದಾಗಿ ಎಲ್ಲಾ ಕಲಾವಿದರು ಸುರಕ್ಷಿತವಾಗಿ ಹೊಸನಗರದ ಯಡೂರು ರೆಸಾರ್ಟ್ಗೆ ವಾಪಸ್ಸಾಗಿದ್ದಾರೆ. ಈ ಘಟನೆಗೆ ಮಲೆನಾಡಿನಲ್ಲಿ ಹಲವಾರು ಸುದ್ದಿಗಳು ಹರಿದಾಡುತ್ತಿವೆ. ಆದರೆ ಶಿವಮೊಗ್ಗ ಪೊಲೀಸರಿಗೆ ಈ ಸಂಬಂಧಿಸಿದ ಯಾವುದೇ ಮಾಹಿತಿ ಇಲ್ಲ. ಘಟನೆಯ ವಿಷಯದಲ್ಲಿ ಯಾವರಿಗೆ ಯಾವುದೇ ಮಾಹಿತಿ ನೀಡಲು ಚಿತ್ರತಂಡದವರು ಇಚ್ಛಿಸುತ್ತಿಲ್ಲ. ಅಂತೆಯೇ ಜೂನ್ 14ರಂತ ತೀರ್ಥಹಳ್ಳಿಯ ಅಗೊಂಬೆಯ ಹೋಮ್ಸ್ಟೇನಲ್ಲಿ ಚಿತ್ರೀಕರಣಕ್ಕೂ ಮುಂದೆ ವಿಜಯ್ ವಿಕೆ ಎಂಬ ಕಲಾವಿದ ಹೃದಯಾಘಾತದಿಂದ ಅಂಟಿರಂಗ ಸಾವನ್ನಪ್ಪಿದರು. ಇದರಲ್ಲಿ 20ಕ್ಕೂ ಹೆಚ್ಚು ಕಲಾವಿದರು ಹೋಮ್ ಸ್ಟೇಯಲ್ಲಿ ಇದ್ದರು. ಉಳದಂತೆ ಇದರ ಅನೇಕ ಕಾರ್ಯಕ್ರಮಗಳಲ್ಲಿ ಅನೇಕ ಕಷ್ಟಗಳು ಎದುರಾಗಿವೆ. ವಿನಾಶವನ್ನು ತಪ್ಪಿಸಲು ಚಿತ್ರತಂಡವು ಅತ್ಯಂತ ಜಾಗರೂಕತೆಯಿಂದ ಕೆಲಸ ಮಾಡುತ್ತಿದೆ.